ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಃ ಪರಸ್ಮೈ ಪುರುಷಾಯ ಭೂಯಸೇ ಸದುದ್ಭವಸ್ಥಾನ ನಿರೋಧಲೀಲಯಾ ಗೃಹೀತಶಕ್ತಿತ್ರಿತಯಾಯ ದೇಹಿನಾಂ ಅಂತರ್ಧ್ರುವಾಯಾನುಪಲಭ್ಯ ವರ್ತ್ಮನೆ ಭುಜೋ ನಮಃ ಸದ್ವೃಜಿನಚ್ಛಿದೇ ಸತಾಮಸಂಭವಾಯಾಖಿಲಸತ್ವಮೂರ್ತಯೇ ಪುಂಸಾಂ ಪುನಃ ಪಾರಮಹಂಸ್ಯ ಆಶ್ರಮೇ ವ್ಯವಸ್ಥಿತಾನಾಮನುಮೃಗ್ಯದಾಶುಷೇ.
ಸಕಲ ಸದ್ಭಕ್ತರಲ್ಲಿ ವಿನಂತಿ, ಪ್ರವಚನ ನಡೀತಿದೆ, ಎಲ್ಲರೂ ಶಾಂತ ರೀತಿಯಿಂದ ಕೇಳಬೇಕು. ದಯಮಾಡಿ ಮಾತಾಡಬಾರ್ದು ಯಾರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೇದಿಕೆಯಲ್ಲಿ ವಿರಾಜಮಾನರಾಗಿರುವಂತಹ ಕಣ್ವ ಮಠದ ವಿದ್ಯಾಕಣ್ವ ವಿರಾಜತೀರ್ಥರಿಗೆ ಅನಂತಾನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಭಾಗವತದ ಕೆಲವು ಶ್ಲೋಕಗಳ ಅರ್ಥಚಿಂತನೆಯನ್ನು ಮಾಡಲಿಕ್ಕಿದ್ದೇನೆ. ಸೃಷ್ಟಿಯ ಆರಂಭದಲ್ಲಿ ಪರಮಾತ್ಮ ಸಕಲ ಚರಾಚರ ಪ್ರಪಂಚಗಳನ್ನು ಕೂಡ ಸೃಷ್ಟಿ ಮಾಡುತ್ತಾನೆ. ಸೃಷ್ಟಿ ಮಾಡಿದಾಗಲೂ ಕೂಡ ಪರಮಾತ್ಮನಿಗೆ ಸಮಾಧಾನ ಆಗೋದಿಲ್ಲ ಅಂತೆ. ಯಾಕೆ ಅಂತ ಹೇಳಿದರೆ, ದೇವರನ್ನು ತಿಳಿದುಕೊಳ್ಳುವಂತಹ ಜಿಜ್ಞಾಸುಗಳು ಯಾರೂ ಇಲ್ಲ ಎಂಬುವ ಕಾರಣಕ್ಕಾಗಿ. ಸೃಷ್ಟ್ವಾ ಪುರಾಣಿ ವಿವಿಧಾನ್ಯ ಜಯಾತ್ಮಶಕ್ತ್ಯ ವೃಕ್ಷಾನ್ ಸರೀಸೃಪ ಪಶೂನ್ ಖಗದಂಶ ಮತ್ಸ್ಯಾನ್ ತೈಸ್ತೈರತುಷ್ಟ ಹೃದಯ ಪುರುಷಂ ವಿಧಾಯ ಬ್ರಹ್ಮಾವಬೋಧದಿಷಣಂ ಮುದಮಾಪದೇವಃ. ಜ್ಞಾನವನ್ನು ಹೊಂದಲಿಕ್ಕೆ ಯೋಗ್ಯನಾಗಿರುವಂತಹ ಮನುಷ್ಯನನ್ನು ಸೃಷ್ಟಿ ಮಾಡಿ ಸಂತೋಷಪಟ್ಟ ಎಂಬುವಂತಹ ಉಲ್ಲೇಖ ಭಾಗವತದಲ್ಲಿ ಬರುತ್ತದೆ. ಇದರ ಅಭಿಪ್ರಾಯ, ಮನುಷ್ಯ ಯೋನಿಯಲ್ಲಿ ದೇವರು ಇತರ ಪ್ರಾಣಿಗಳಿಗಿಂತಲೂ ಒಂದು ವಿಭಿನ್ನವಾದಂತಹ ಶಕ್ತಿಯನ್ನು ಕೊಟ್ಟಿದ್ದಾನೆ. ಅದು ಆಲೋಚನಾ ಶಕ್ತಿ. ಅದನ್ನು ದೇವರ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ ನಾವು ಮೀಸಲು ಮಾಡಿಡಬೇಕು. ದೇವರ ಬಗ್ಗೆ ತಿಳಿದುಕೊಂಡಾಗ ಮನುಷ್ಯನ ಜನ್ಮ ಅದು ಸಾರ್ಥಕವಾಗುತ್ತದೆ. ಈ ನಿಟ್ಟಿನಲ್ಲಿ ಭಾಗವತ ಪರಮಾತ್ಮನ ಅವನ ದಾಸಾನುದಾಸರ ಅನೇಕ ಚರಿತ್ರೆಗಳನ್ನು ಉಲ್ಲೇಖ ಮಾಡಿ ತಿಳಿಸಿ ಹೇಳ್ತದೆ. ಕೃಷ್ಣನ ಕಥೆಯನ್ನು ವಿಸ್ತಾರವಾಗಿ ಹೇಳಿ ಎಂಬುದಾಗಿ ಪರೀಕ್ಷಿತ್ ಮಹಾರಾಜರು ಶುಕಾಚಾರ್ಯರ ಬಳಿಯಲ್ಲಿ ಪ್ರಾರ್ಥನೆ ಮಾಡಿ ಕೇಳಿಕೊಂಡಾಗ ಶುಕಾಚಾರ್ಯರು ಉಪದೇಶ ಮಾಡಿದಂತಹ ವಿಸ್ತೃತವಾದಂತಹ ಗ್ರಂಥ ಅದು ಶ್ರೀಮದ್ ಭಾಗವತ.
ಭಾಗವತದಲ್ಲಿ ಪ್ರತಿಯೊಂದು ಶ್ಲೋಕವೂ ಕೂಡ ಜ್ಞಾನ ಭಕ್ತಿ ವೈರಾಗ್ಯಗಳನ್ನು ದಯಪಾಲಿಸುವಂತಹ ಮಹೋನ್ನತ ಉಪಕಾರವನ್ನು ಮಾಡ್ತವೆ. ಊಟ ಮಾಡುವಂತಹ ವ್ಯಕ್ತಿ ಪ್ರತಿಯೊಂದು ತುತ್ತನ್ನು ಸ್ವೀಕಾರ ಮಾಡಿದಾಗಲೂ ಕೂಡ ದೇಹಕ್ಕೆ ತುಷ್ಟಿ, ಪುಷ್ಟಿ, ಹಸಿವೆಯ ನೀಗುವಿಕೆ ಈ ಮೂರು ಕೆಲಸಗಳು ಕೂಡ ಒಂದೇ ಕಾರ್ಯದಲ್ಲಿ ಆಗ್ತದೆ. ಒಂದೊಂದು ತುತ್ತನ್ನು ಸ್ವೀಕಾರ ಮಾಡುವಾಗಲೂ ಕೂಡ ಇವುಗಳೆಲ್ಲವೂ ಕೂಡ ಏಕಕಾಲದಲ್ಲಿ ನಡೆಯುವಂತೆ ಪ್ರತಿಯೊಂದು ಶ್ಲೋಕವೂ ಕೂಡ ಜ್ಞಾನಭಕ್ತಿ ವೈರಾಗ್ಯಗಳನ್ನು ದಯಪಾಲಿಸುವಂತಹ ಶ್ಲೋಕಗಳು. ಅದಕ್ಕೋಸ್ಕರ ಶ್ಲೋಕಾರ್ಧಂ ಶ್ಲೋಕಪಾದಂ ವಾ ನಿತ್ಯಂ ಭಾಗವತೋದ್ಭವ ಎಂಬುವಂತಹ ಮಾತಿದೆ. ಪ್ರತಿ ದಿವಸವೂ ಒಂದು ಶ್ಲೋಕವನ್ನಾದರೂ ಕೂಡ ಭಾಗವತವನ್ನು ಅವಲೋಕನೆ ಮಾಡಿ ಅಂತ ತಿಳಿಸಿ ಹೇಳ್ತಾರೆ. ತುಷ್ಟಿ ಪುಷ್ಟಿ ಕ್ಷುಧಪಾಯೋನುಘಾಸಂ, ಪ್ರತಿಯೊಂದು ತುತ್ತು ಸ್ವೀಕಾರ ಮಾಡಿದಾಗಲೂ ಕೂಡ ತುಷ್ಟಿ ಪುಷ್ಟಿ ಹಸಿವೆಯ ನೀಗುವಿಕೆ ಎಂಬುದು ಹೇಗೆ ಆಗುತ್ತದೆಯೋ ಅದೇ ರೀತಿ ಪ್ರತಿಯೊಂದು ಶ್ಲೋಕವೂ ಕೂಡ ಜ್ಞಾನಿಭಕ್ತಿ ವೈರಾಗ್ಯಗಳನ್ನು ದಯಪಾಲಿಸುವಂತಹ ಶ್ಲೋಕಗಳು ಅಂತ ತಿಳಿಸಿ ಹೇಳ್ತಾರೆ. ಒಂದೊಂದು ಶ್ಲೋಕವೂ ಕೂಡ ಇಂತಹ ಉಪಕಾರವನ್ನು ಮಾಡ್ತದೆ ಅಂತ ಹೇಳಿದರೆ ಎಂತಹ ದಿವ್ಯವಾದಂತಹ ಅಮೃತವನ್ನು ದೇವರು ನಮಗೆ ಉಪದೇಶ ಮಾಡಿದ್ದಾನೆ ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕು. ನಾನು ಒಂದು ಶ್ಲೋಕದ ಚಿಂತನೆಯನ್ನು ಮಾಡ್ತಾ ಇದ್ದೇನೆ. ದಶಮಸ್ಕಂದದಲ್ಲಿ ಬರುವಂತಹ ಶ್ಲೋಕ, ಶೃಣ್ವನ್ ಗೃಣಂ ಸಂಸ್ಮರಯಂಶ್ಚ ಚಿಂತಯನ್ ನಾಮಾನಿ ರೂಪಾಣಿ ಚ ಮಂಗಲಾನಿ ತೇ ಕ್ರಿಯಾಸು ಯಸ್ತ್ವಚ್ಚರಣಾರವಿಂದಯೋ ಆವಿಷ್ಟಚಿತ್ತೋ ನ ಭವಾಯ ಕಲ್ಪತೆ. ಈ ಶ್ಲೋಕದಲ್ಲಿ ಸಂಕ್ಷೇಪವಾಗಿ ಶಾಸ್ತ್ರಗಳು ಏನನ್ನು ಹೇಳಲಿಕ್ಕೆ ಹೊರಟಿವೆ ಎಂಬುದನ್ನು ತಿಳಿಸಿಕೊಟ್ಟಿದ್ದಾರೆ. ಶೃಣ್ವನ್ ಗೃಣನ್ ಸಂಸ್ಮರಯಂಶ್ಚ ಚಿಂತಯನ್ ನಾಮಾನಿ ರೂಪಾಣಿ ಚ ಮಂಗಲಾನಿ ತೇ. ಪರಮಾತ್ಮ ನಿನ್ನ ದಿವ್ಯವಾದಂತಹ ಮಂಗಲಪ್ರದವಾದಂತಹ ನಾಮಗಳು ರೂಪಗಳು ಇವುಗಳನ್ನು ಶೃಣ್ವನ್ ಕೇಳಿಸಿಕೊಳ್ತಾ, ಗೃಣನ್ ಅವುಗಳನ್ನು ಜಪ ಮಾಡ್ತಾ, ಸಂಸ್ಮರಯಂಶ್ಚ ಚಿಂತಯನ್ ಅವುಗಳನ್ನು ಸ್ಮರಣೆ ಮಾಡಿಕೊಳ್ತಾ ಅವುಗಳನ್ನೇ ಚಿಂತನೆ ಮಾಡ್ತಾ ಇರುವಂತಹ ವ್ಯಕ್ತಿಗಳು ಕ್ರಿಯಾಸು ಯಸ್ತ್ವಚ್ಚರಣಾರವಿಂದಯೋ ಆವಿಷ್ಟಚಿತ್ತೋ ನಭವಾಯ ಕಲ್ಪತೆ. ನಿನ್ನ ಚರಣಾರವಿಂದಗಳಲ್ಲಿ ಯಾರು ಆವಿಷ್ಟರಾಗಿರ್ತಾರೋ ಅಂತಹ ವ್ಯಕ್ತಿಗಳು ಸಂಸಾರಕ್ಕೆ ಗುರಿಯಾಗೋದಿಲ್ಲ, ಸಂಸಾರದಿಂದ ಸುಲಭವಾಗಿ ಅವರು ಪಾರಾಗ್ತಾರೆ ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ.
ಪರಮಾತ್ಮನ ಕಥೆಗಳನ್ನು ಕೇಳಬೇಕು. ಬರೀ ಕೇಳೋದಲ್ಲ, ಇನ್ನೊಬ್ಬರಿಗೆ ಕೇಳಿಸಬೇಕು. ತಾವು ಕೇಳಬೇಕು, ಇನ್ನೊಬ್ಬರಿಗೆ ಕೇಳಿಸಬೇಕು. ತಾವು ಜಪ ಮಾಡಬೇಕು, ಇನ್ನೊಬ್ಬರಿಗೆ ಜಪ ಮಾಡುವಂತೆ ಪ್ರೇರಣೆ ಮಾಡಬೇಕು, ಪ್ರಚೋದನೆಯನ್ನು ಮಾಡಬೇಕು. ತಾವು ಸ್ಮರಣೆ ಮಾಡಬೇಕು, ಇತರರನ್ನು ಸ್ಮರಣೆ ಮಾಡುವಂತೆ ಮಾಡಬೇಕು. ತಾವು ಚಿ ಹೀಗೆ ಇಲ್ಲಿ ಹೇಳಿದಂತಹ ಕೆಲಸಗಳು ನಾವು ನಮ್ಮ ಪರವಾಗಿಯೂ ಆಲೋಚನೆ ಮಾಡಬೇಕು, ಇತರರಿಗೂ ಅವುಗಳನ್ನು ಮಾಡುವಂತೆ ಮಾಡಬೇಕು. ಹೀಗೆ ಮಾಡ್ತಾ ಯಾರು ಪರಮಾತ್ಮನ ಪಾದಾರವಿಂದಗಳಲ್ಲಿ ಆವಿಷ್ಟರಾಗಿರ್ತಾರೋ ಅಂತಹವರು ಸಂಸಾರಕ್ಕೆ ಗುರಿಯಾಗೋದಿಲ್ಲ ಅಂತ ತಿಳಿಸಿ ಹೇಳ್ತಾ ಇದ್ದಾರೆ. ಏನಿದರ ಅಭಿಪ್ರಾಯ? ಶ್ರವಣಾದಿಗಳನ್ನು ಮಾಡ್ತಾ ಪ್ರತಿನಿತ್ಯ ಯಾರು ಪರಮಾತ್ಮನ ಪಾದಾರವಿಂದಗಳಲ್ಲಿ ಲೀನರಾಗಿರ್ತಾರೋ ಅಂತಹವರು ಸಂಸಾರಕ್ಕೆ ಗುರಿಯಾಗುವುದಿಲ್ಲ ಎಂಬುದಾಗಿ ಶಾಸ್ತ್ರಗಳು ಮೇಲಿಂದ ಮೇಲೆ ತಿಳಿಸಿ ಹೇಳ್ತಾಗಿದೆ. ಅಂತಹ ಸ್ಮರಣೆ, ಅಂತಹ ಕಥೆಗಳು ಅಂತ ಹೇಳಿದರೆ ಯಾವುದದು? ಎಲ್ಲರೂ ಕೂಡ ಪುರುಷಾರ್ಥವನ್ನು ಬಯಸ್ತಾರೆ. ಪುರುಷಾರ್ಥ ಅಂತ ಹೇಳಿದರೆ ಮೊದಲು ಎಲ್ಲರೂ ಅಪೇಕ್ಷೆ ಪಡುವುದು ದುಃಖ ನಿವೃತ್ತಿ ಆಗಲಿ, ದುಃಖ ನಿವೃತ್ತಿ ಆಗಲಿ, ನಂತರ ಸುಖ ಬರಲಿ ಅಂತ ಬಯಸ್ತಾರೆ. ಮೊದಲು ಇರುವಂತಹ ಕಷ್ಟಗಳು ನೀಗಿಬಿಡಲಿ. ಹೀಗಿರುವಾಗ ನಾವು ಈ ಸಂಸಾರದಲ್ಲಿ ಅನುಭವಿಸುವಂತಹ ದುಃಖಗಳು ಮೊದಲಿಗೆ ನಾಶವಾಗಬೇಕು. ದುಃಖಗಳು ನಾಶ ಆಗಬೇಕು ಅಂತ ಹೇಳಿದರೆ ಅದಕ್ಕಿರುವಂತಹ ದಿವ್ಯವಾದ ಔಷಧಿ ಅದು ಪರಮಾತ್ಮನ ನಾಮಗಳು, ಅವುಗಳ ರೂಪಗಳನ್ನು ಚಿಂತನೆ ಮಾಡುವಂಥದ್ದು. ಹೀಗೆ ಈ ಶ್ಲೋಕದ ಅಭಿಪ್ರಾಯವನ್ನು ತಿಳಿಸಿ ಹೇಳಿದ್ದಾರೆ. ಇನ್ನೊಂದು ರೀತಿಯಲ್ಲಿಯೂ ಅರ್ಥವನ್ನು ತಿಳಿಸ್ತಾರೆ. ಸಮಗ್ರವಾದ ಭಾಗವತದಲ್ಲಿ ಭಕ್ತಿಯೋಗವನ್ನು ತಿಳಿಸಿ ಹೇಳಿದ್ದಾರೆ. ಭಕ್ತಿಯೋಗದಂತೆ ಜ್ಞಾನಯೋಗ, ಕರ್ಮಯೋಗಗಳು ಅಂತ ಇನ್ನೂ ಎರಡು ಯೋಗಗಳಿದೆ. ಒಟ್ಟಾಗಿ ಮೂರು: ಜ್ಞಾನ, ಭಕ್ತಿ, ಕರ್ಮ. ದೇವರ ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ಎತ್ತರದ ಸ್ಥಾನವನ್ನು ಹೊಂದಬಹುದು, ದೇವರಲ್ಲಿ ಭಕ್ತಿಯನ್ನು ಮಾಡಬಹುದು, ದೇವರ ಕರ್ಮಗಳನ್ನು ಆಚರಣೆ ಮಾಡಿ ಕೂಡ ಉನ್ನತವಾದ ಸ್ಥಾನವನ್ನು ಹೊಂದಬಹುದು. ಈ ಮೂರು ಯೋಗಗಳು, ಮೂರು ದಾರಿಗಳಿದೆ. ಇವುಗಳಲ್ಲಿ ಉತ್ತಮ ಯಾವುದು ಅಂತ ಪ್ರಶ್ನೆ ಬರ್ತದೆ. ಅದಕ್ಕೆ ಈ ಶ್ಲೋಕ ಹೇಳ್ತಾಗಿದೆ, ತ್ವಚ್ಚರಣಾರವಿಂದಯೋ ಆವಿಷ್ಟಚಿತ್ತ ನಭವಾಯ ಕಲ್ಪತೆ. ಸಂಸಾರವನ್ನು ಯಾರು ದಾಟ್ತಾರೆ? ಯಾರಿಗೆ ಸಂಸಾರದ ಬಗೆ ಇರುವುದಿಲ್ಲ ಅಂತ ಹೇಳಿದರೆ ಆವಿಷ್ಟಚಿತ್ತ ನಭವಾಯ ಕಲ್ಪತೆ, ನಿನ್ನ ಪಾದಾರವಿಂದಗಳಲ್ಲಿ ಆವಿಷ್ಟನಾಗಿರಬೇಕು, ಅವನು ಸಂಸಾರಕ್ಕೆ ಗುರಿಯಾಗೋದಿಲ್ಲ.
ಹಾಗಾದರೆ ಯಾವ ಯೋಗಗಳನ್ನು ಆಚರಣೆ ಮಾಡೋದರಿಂದ, ಅದು ಭಕ್ತಿಯಾದರೂ ಆಗಲಿ, ಜ್ಞಾನ ಆದರೂ ಆಗಲಿ, ಕರ್ಮವಾದರೂ ಆಗಲಿ, ಯಾವುದನ್ನು ಆಚರಣೆ ಮಾಡುವುದರಿಂದ ಪರಮಾತ್ಮನ ಪಾದಾರವಿಂದಗಳಲ್ಲಿ ಆವಿಷ್ಟ ಚಿತ್ತರಾಗಿರುವುದು ಸಾಧ್ಯವಿದೆಯೋ ಅಂತಹ ಯೋಗ ಅದು ಬಹಳ ಉತ್ತಮವಾದಂತಹ ಯೋಗ ಅಂತ ತಿಳಿಸಿ ಹೇಳ್ತಾಗಿದ್ದಾರೆ. ಇದು ಪ್ರಾಯೇಣ ಭಕ್ತಿಯಲ್ಲಿಗೆ ನಾವಿದನ್ನು ಕಾಣಸಿಗ್ತೇವೆ. ಏನು ಭಕ್ತಿ ಅಂತ ಹೇಳಿದರೆ ಶ್ರೀಮದಾಚಾರ್ಯರು ತಿಳಿಸ್ತಾರೆ, ಮಾಹಾತ್ಮ್ಯ ಜ್ಞಾನಪೂರ್ವಸ್ತು ಸುದೃಢ ಸರ್ವತೋಧಿಕ ಸ್ನೇಹೋ ಭಕ್ತಿರೀತಿ ಪ್ರೋಕ್ತಃ ತಯಾ ಮುಕ್ತಿರ್ನ ಚಾನ್ಯಥಾ. ಭಕ್ತಿಯ ಮಾಹಾತ್ಮ್ಯವನ್ನು ಅಧಿಕವಾಗಿ ತಿಳಿಸಿದ್ದಾರೆ. ಭಕ್ತ್ಯರ್ಥಾನ್ಯಖಿಲಾನ್ಯೇವ ಭಕ್ತಿರು ಮೋಕ್ಷಾಯ ಕೇವಲ. ನಾವು ಮಾಡುವಂತಹ ಎಲ್ಲ ಕೆಲಸಗಳು ಕೂಡ ದೇವರಲ್ಲಿ ಭಕ್ತಿ ಬರಲಿಕ್ಕಾಗಿ, ಭಕ್ತಿ ಇರುವುದು ಮೋಕ್ಷಕ್ಕಾಗಿ. ಹೀಗೆ ಭಕ್ತಿ ಅಂತ ಹೇಳಿದರೆ ಜ್ಞಾನವೂ ಇರಬೇಕು, ಪ್ರೀತಿಯೂ ಇರಬೇಕು. ಇದು ಎರಡು ಸೇರಿದಾಗ ಮಾತ್ರ ಅದು ಭಕ್ತಿಯಾಗಲಿಕ್ಕೆ ಸಾಧ್ಯ ಉಂಟು. ದೇವರು ಅಂತ ಹೇಳಿದರೆ ಏನು? ದೇವರು ನಮಗೆ ಮಾಡಿದಂತಹ ಉಪಕಾರಗಳಿಗೇನು? ಇವುಗಳ ಜ್ಞಾನ ಇರಬೇಕು. ದೇವರ ಮಹಾತ್ಮ್ಯ ಜ್ಞಾನ ಅಂತ ಹೇಳ್ತಾರೆ.
ಹೇಳ್ರಿ, ಹೇಳ್ರಿ ನೀವು ಹೇಳ್ರಿ, ಗಮನ ತಗೋಬೇಕು. ಭಾಗವತ ಹೇಳಕ್ಕಾಲಕ್ಕ ಭಾಗವತ ಕಡೆ ಗಮನ ಇರಲಿ.
ಇದನ್ನ ಮಹಾತ್ಮ್ಯ ಜ್ಞಾನ ಅಂತ ಹೇಳ್ತಾರೆ. ಬರೀ ದೇವರ ಬಗ್ಗೆ ಜ್ಞಾನವನ್ನು ಸಂಪಾದನೆ ಮಾಡಿದರೆ ಸಾಕಾಗೋದಿಲ್ಲ. ದೇವರು ನಮಗೆ ಮಾಡಿದಂತಹ ಉಪಕಾರಗಳನ್ನು ಸ್ಮರಣೆ ಮಾಡಿ ನಾವು ದೇವರಲ್ಲಿ ಭಕ್ತಿ ಮಾಡಬೇಕು. ಅವನನ್ನು ಎಲ್ಲರಿಗಿಂತಲೂ ಕೂಡ ಆಪ್ತ ಅಂತ ಚಿಂತನೆ ಮಾಡಿ ಉಪಾಸನೆ ಮಾಡಬೇಕು. ಇವೆರಡೂ ಸೇರಿದಾಗ ಮಾತ್ರ ಅದು ಭಕ್ತಿ ಅಂತ ಆಗಲಿಕ್ಕೆ ಸಾಧ್ಯ ಉಂಟು. ಇದನ್ನು ಈ ಭಾಗವತ ತಿಳಿಸಿ ಹೇಳ್ತಾಗಿದೆ. ಅಥವಾ ಇನ್ನೊಂದು ರೀತಿಯ ಅಭಿಪ್ರಾಯವನ್ನು ಹೇಳ್ತಾರೆ. ಭಾಗವತವನ್ನು, ಭಾಗವತ ಧರ್ಮಗಳನ್ನು ಅನುಷ್ಠಾನ ಮಾಡುವುದರಿಂದ ಬರುವಂತಹ ಭಕ್ತಿಯಂತಹದ್ದು ಅಂತ ಪ್ರಶ್ನೆ ಬಂದರೆ ಅದಕ್ಕೂ ಕೂಡ ಈ ಶ್ಲೋಕ ಉತ್ತರವನ್ನು ಹೇಳ್ತಾಗಿದೆ. ಶ್ರವಣಾದಿಗಳನ್ನು ಮಾಡ್ತಾ ಪ್ರತಿನಿತ್ಯವೂ ಕೂಡ ಪರಮಾತ್ಮನ ಪಾದಾರವಿಂದಗಳಲ್ಲಿ ಆವಿಷ್ಟಚಿತ್ತರಾಗಿರುವಂಥದ್ದು ಏನಿದೆ ಅಲ್ವಾ, ಇದೇ ಭಾಗವತ ಧರ್ಮಗಳನ್ನು ಅನುಷ್ಠಾನ ಮಾಡುವುದರಿಂದ ಬರುವಂತಹ ಗತಿ. ಭಾಗವತ ಧರ್ಮಗಳು ಅಂತ ಮೂವತ್ತು ಧರ್ಮಗಳನ್ನು ಉಪದೇಶ ಮಾಡ್ತಾರೆ. ಅವುಗಳನ್ನು ಆಚರಣೆ ಮಾಡಿ ಅವುಗಳನ್ನು ಅನುಷ್ಠಾನ ಮಾಡುವಂತಹ ವ್ಯಕ್ತಿ ಹೇಗಿರ್ತಾನೆ ಅಂತ ಹೇಳಿದರೆ ಆವಿಷ್ಟ ಚಿತ್ತ ಅಂತ ಹೇಳ್ತಾರೆ. ಪರಮಾತ್ಮನ ಪಾದಾರವಿಂದಗಳಲ್ಲಿಯೇ ಯಾವಾಗಲೂ ತಾನು ಲೀನನಾಗಿರ್ತಾನಂತೆ. ಇತರ ಲೋಕದ ಪರಿವೂ ಕೂಡ ಇಲ್ಲದಂತೆ ಪರಮಾತ್ಮನ ಚರಣಾರವಿಂದಗಳಲ್ಲಿ ಆವಿಷ್ಟನಾಗಿರುವಂತೆ ಮಾಡುವಂತಹ ಧರ್ಮಗಳು ಭಾಗವತ ಧರ್ಮಗಳು. ಅವುಗಳನ್ನು ಅನುಷ್ಠಾನ ಮಾಡುವುದರಿಂದ ಬರುವಂತಹ ಗತಿ ಅಂತಹದ್ದು.
ಕ್ರಿಯಾಸು ಯಸ್ತ್ವಚ್ಚರಣಾರವಿಂದಯೋ ಆವಿಷ್ಟಚಿತ್ತೋ ನಭವಾಯ ಕಲ್ಪತೆ ಅಂತ ತಿಳಿಸಿ ಹೇಳಿದರು. ಕೆಲಸಗಳನ್ನು ಮಾಡ್ತಾ ಪರಮಾತ್ಮನ ಪಾದಾರವಿಂದಗಳಲ್ಲಿ ಆವಿಷ್ಟಚಿತ್ತರಾಗಿರಬೇಕು ಅಂತ. ಆದರೆ ಇಂತಹ ಸ್ಥಾನ, ಇಂತಹ ಯೋಗ್ಯತೆ ನಮ್ಮಂತಹ ಅಲ್ಪ ಮನುಷ್ಯರಿಗೆ ಬರುವುದು ಕಷ್ಟ. ಯಾವುದೇ ಕೆಲಸ ಮಾಡ್ತಾ ಇದ್ದರೂ ಕೂಡ ಪರಮಾತ್ಮನ ಪಾದಾರವಿಂದಗಳಲ್ಲಿ ಮನಸ್ಸನ್ನು ಇಟ್ಟಿರುವುದು ಜನಸಾಮಾನ್ಯರಿಗೆ ಕಷ್ಟ ಅಂತ ಅನ್ನಿಸ್ತದೆ. ಯಾವ ಕೆಲಸವನ್ನು ಮಾಡ್ತಾಗಿರಿ, ಪರಮಾತ್ಮನ ರೂಪಗಳನ್ನು ಚಿಂತನೆ ಮಾಡ್ತಾಗಿರಿ. ಇನ್ನೊಬ್ಬರ ಬಳಿಯಲ್ಲಿ ಮಾತನಾಡುವಾಗ, ಎಂತಹದ್ದೇ ಕೆಲಸಗಳನ್ನು ಆಚರಣೆ ಮಾಡುವಾಗ, ವೈಯಕ್ತಿಕವಾದಂತಹ ಕೆಲಸಗಳನ್ನು ಆಚರಣೆ ಮಾಡುವಾಗಲೂ ಕೂಡ ದೇವರು ನಮ್ಮಲ್ಲಿ ಮಾಡಿ ಮಾಡಿಸ್ತಾಗಿದ್ದಾನೆ ಎಂಬುವಂತಹ ಆಲೋಚನೆಗಳು ಇದ್ದಾಗ ಇದು ಪರಮಾತ್ಮನ ಪ್ರೀತಿಗೆ ಕಾರಣವಾಗುವಂತಹ ಗತಿಯಾಗ್ತದೆ ಅಂತ ಭಾಗವತ ತಿಳಿಸಿ ಹೇಳ್ತಾಗಿದೆ. ಕ್ರಿಯಾಸು ಯಸ್ತ್ವಚ್ಚರಣಾರವಿಂದಯೋ ಆವಿಷ್ಟಚಿತ್ತೋ ನಭವಾಯ ಕಲ್ಪತೆ. ಇಂತಹ ವ್ಯಕ್ತಿ ಸಂಸಾರಕ್ಕೆ ಪುನಃ ಈಡಾಗೋದಿಲ್ಲ. ಪ್ರತಿನಿತ್ಯವೂ ಕೂಡ ಪರಮಾತ್ಮನ ಪಾದಾರವಿಂದಗಳನ್ನು ಆಶ್ರಯಿಸಬೇಕು ಅಂತ ಎಲ್ಲ ಧರ್ಮಗ್ರಂಥಗಳು, ಭಾಗವತಾದಿ ಪುರಾಣಗಳು ಎಲ್ಲವೂ ಕೂಡ ತಿಳಿಸಿ ಹೇಳ್ತದೆ. ಆದರೆ ದೇವರ ಚರಣಾರವಿಂದಗಳಲ್ಲಿ ಆವಿಷ್ಟರಾಗಿರಬೇಕು ಅಂತ ಹೇಳಿದರೆ ವೈರಾಗ್ಯ ಬಹಳ ಅವಶ್ಯಕ. ಭಕ್ತಿಯನ್ನು ಮಾಡಬೇಕು ಅಂತ ಹೇಳಿದರೂ ಭಕ್ತಿಗೆ ಪ್ರತಿಬಂಧಕವಾದದ್ದು ವೈರಾಗ್ಯ. ವೈರಾಗ್ಯವನ್ನು ಅನುಷ್ಠಾನ ಮಾಡಿದಾಗ ಮಾತ್ರ ದೇವರಲ್ಲಿ ಮನಸ್ಸು ನೆಲೆ ನಿಲ್ಲಲಿಕ್ಕೆ ಸಾಧ್ಯವಿದೆ. ವೈರಾಗ್ಯ ಇಲ್ಲದಂತಹ ಮನುಷ್ಯನಿಗೆ ದೇವರ ಚಿಂತನೆಯನ್ನು ಮಾಡಿ ಅಂತ ಹೇಳಿದರೆ ಹೇಗೆ ದೇವರ ಚಿಂತನೆಯನ್ನು ಮಾಡಲಿಕ್ಕೆ ಸಾಧ್ಯ ಉಂಟು? ದೇವರ ಚಿಂತನೆಯನ್ನು ಮಾಡಬೇಕು ಅಂತ ಹೇಳಿದರೆ ಇತರ ಪದಾರ್ಥಗಳಲ್ಲಿ ವೈರಾಗ್ಯವನ್ನು ಸಂಪಾದನೆ ಮಾಡಬೇಕು. ಇಹದಲ್ಲಿ ಇರುವಂತಹ ಪದಾರ್ಥಗಳು ಕ್ಷಣಿಕ, ಎಷ್ಟು ನಮಗೆ ಹತ್ತಿರ ಅಂತ ಅನಿಸಿದರೂ ಕೂಡ ಒಂದು ಜನ್ಮದವರೆಗೆ ಮಾತ್ರ ಇವುಗಳ ಸಂಪರ್ಕ ನಮಗಿರ್ತದೆ. ಆದರೆ ಅನಂತ ಕಾಲದಿಂದ ಅನಂತ ಕಾಲದವರೆಗೆ ನಮ್ಮನ್ನು ರಕ್ಷಣೆ ಮಾಡುವುದು ಪರಮಾತ್ಮ ಮಾತ್ರ. ಆದ್ದರಿಂದ ಮನಸ್ಸು ನೆಲೆ ನಿಲ್ಲಲಿಕ್ಕೆ ಸಾಧ್ಯ ಉಂಟು. ನಮಗೆ ಅನುಕೂಲ ಮಾಡಿಕೊಡ್ತಾರೆ, ನಮಗೆ ಜನ್ಮ ಕೊಟ್ಟಿದ್ದಾರೆ ಅಂತ ತಂದೆ ತಾಯಿಗಳ ಮೇಲೆ ಪ್ರೀತಿ, ನಮಗೆ ಊಟವನ್ನು ಹಾಕಿದ್ದಾರೆ ಅಂತ ಇನ್ನೊಬ್ಬರ ಮೇಲೆ ಪ್ರೀತಿ, ನಮಗೆ ಉಳಿದುಕೊಳ್ಳಿಕ್ಕೆ ಮನೆಯನ್ನು ಕೊಟ್ಟಿದ್ದಾರೆ ಅಂತ ಒಬ್ಬರ ಮೇಲೆ ಪ್ರೀತಿ, ಹೀಗೆ ನಮಗೇನು ಉಪಕಾರ ಮಾಡ್ತಾರೋ ಆ ವ್ಯಕ್ತಿಗಳ ಉಪಕಾರವನ್ನು ನಾವು ಸ್ಮರಣೆ ಮಾಡ್ತೇವೆ, ಅವರಲ್ಲಿ ನಾವು ಭಕ್ತಿಯನ್ನು ಮಾಡ್ತೇವೆ.
ಯಾರು ಎಷ್ಟು ಅನುಕೂಲ ಮಾಡಿಕೊಟ್ಟರೂ ಕೂಡ ಒಂದು ಜನ್ಮದವರೆಗೆ ಮಾತ್ರ ಅನುಕೂಲ ಮಾಡಿಕೊಡ್ತಾರೆ. ಕೇವಲ ಒಂದು ಜನ್ಮಕ್ಕೆ ಅನುಕೂಲ ಮಾಡಿಕೊಟ್ಟಂತಹ ವ್ಯಕ್ತಿಗಳನ್ನೇ ನಾವು ಇಷ್ಟು ಸ್ಮರಣೆ ಮಾಡ್ತೇವೆ ಅಂತ ಹೇಳಿದರೆ ಪರಮಾತ್ಮನನ್ನು ಎಷ್ಟು ಸ್ಮರಣೆ ಮಾಡಬೇಕು ಎಂಬುದಾಗಿ ವಿಚಾರ ಮಾಡಿದಾಗ ಪರಮಾತ್ಮನಲ್ಲಿ ಎಲ್ಲ ವ್ಯಕ್ತಿಗಳಿಗಿಂತಲೂ ಕೂಡ ಅಧಿಕವಾದಂತಹ ಪ್ರೇಮ ಬರಲಿಕ್ಕೆ ಸಾಧ್ಯತೆ ಉಂಟು. ಹತ್ತು ಜನ ಪುಟ್ಟ ಮಕ್ಕಳು ನಿಂತಾಗಲೂ ಕೂಡ ನಮ್ಮ ಮಕ್ಕಳು ನಿಂತಾಗ ಅವರನ್ನು ನೋಡುವಾಗ ಆಗುವಂತಹ ಸಂತೋಷವೇ ಬೇರೆ. ಅದರಂತೆ ಲೋಕದಲ್ಲಿ ಎಷ್ಟೇ ಪದಾರ್ಥಗಳಿರಲಿ, ಆದರೆ ನಾನು ಮಾತ್ರ ಅವುಗಳಲ್ಲಿ ಪರಮಾತ್ಮನನ್ನು ಕಾಣ್ತೇನೆ ಎಂಬುವಂತಹ ಚಿಂತನೆಯನ್ನು ಮೈಗೂಡಿಸಿಕೊಳ್ಳಿಕ್ಕೆ ಮನುಷ್ಯ ಅಭ್ಯಾಸ ಮಾಡಿಕೊಳ್ಳಬೇಕು. ಇದನ್ನು ಭಾಗವತ ತಿಳಿಸಿ ಹೇಳ್ತಾಗಿದೆ. ಹೀಗೆ ಪರಮಾತ್ಮನ ಕಥೆಗಳನ್ನು ಹೇಳುವುದಾಗಲಿ, ಕೇಳುವುದಾಗಲಿ, ಸ್ಮರಣೆ ಮಾಡುವುದಾಗಲಿ, ಚಿಂತನೆ ಮಾಡುವುದಾಗಲಿ, ಅವುಗಳನ್ನು ಉಚ್ಚಾರಣೆ ಮಾಡುವುದಾಗಲಿ ಮತ್ತೆ ಮತ್ತೆ ಮಾಡ್ತಾಗಿದ್ದಾಗ ಮನುಷ್ಯ ತಾನು ಎತ್ತರದ ಮಟ್ಟಿಗೆ ಹೋಗಲಿಕ್ಕೆ ಸಾಧ್ಯತೆ ಉಂಟು ಅಂತ ಈ ಪದ್ಯದಲ್ಲಿ ತಿಳಿಸಿ ಹೇಳ್ತಾಗಿದ್ದಾರೆ. ಭಾಗವತಕ್ಕೆ ಅನೇಕ ಜನರು ಟಿಪ್ಪಣಿಗಳನ್ನು ರಚನೆ ಮಾಡಿದ್ದಾರೆ, ವ್ಯಾಖ್ಯಾನವನ್ನು ಮಾಡಿ ಅವುಗಳ ಪದ್ಯದ ಶ್ಲೋಕಗಳ ಅರ್ಥವನ್ನು ತಿಳಿಸಿಕೊಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ವಿಷ್ಣು ತೀರ್ಥರು ಅಂತ ಕೇಳುವುದರಲ್ಲಿಗೆ ಮನಸ್ಸನ್ನಾಗಿಟ್ಟು ಪರಮಾತ್ಮನ ಅನುಗ್ರಹವನ್ನು ಸಂಪಾದನೆ ಮಾಡಿಕೊಂಡು ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಿ ಅಂತ ಭಾಗವತ ಸಂದೇಶವನ್ನು ನೀಡ್ತಾಗಿದೆ. ಶ್ರೀಕೃಷ್ಣ ಅರ್ಪಣಮಸ್ತು. ಈ ಎರಡು ವಾಕ್ಕುಸುಮಗಳನ್ನು ಗುರುಗಳ ಅಂತರ್ಯಾಮಿ ಆಗಿರುವಂತಹ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಮಧುಪತಿ ಗೋಪಾಲಕೃಷ್ಣನಲ್ಲಿ ಅರ್ಪಣೆ ಮಾಡ್ತಾಗಿದ್ದೇವೆ. ಶ್ರೀಕೃಷ್ಣ ಅರ್ಪಣಮಸ್ತು. ಕರ್ಮಾದೌ ಕರ್ಮ ಮಧ್ಯೆ ತದುಪರಿತ ಹರಿಂ ಪ್ರೇರಕಂ ಸಂಸ್ಮರಂತಃ ತಸ್ಮಿನ್ ಸ್ಥಾನ್ಯರ್ಪಯಂತ ಶ್ರುತಿಪಥ ವಿಪರೀತ ಕ್ರಿಯಾ ವರ್ಜಯಂತಃ ಏವಂ ಯೇ ವಾದಿರಾಜಾಭಿಜಯತಿ ರಚಿತಂ ಸಂಗ್ರಹಂ ಚಿಂತಯಂತಃ ಕುರ್ಯುಃ ಕರ್ಮಾಣಿ ತೇಷಾಂ ವಿದಧತಿ ಸಕಲಾ ಕೇನಾಪಿ ಕರ್ಮಣ ಕುರು ಮಾಂ ಮಧ್ವಶಾಸ್ತ್ರಸ್ಯ ಸದಾ ವೃತ್ತಿರತಂ ಹರೇ. ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವೇಶಾರ್ಪಣಮಸ್ತು.
ಇಲ್ಲಿವರೆಗೂ ಕೂಡ ಅತ್ಯದ್ಭುತವಾದಂತಹ ಭಾಗವತ ಪ್ರವಚನ ಮಾಡಿರುವಂತಹ ಹಾಡ್ತಿದ್ದಾಳಂತೆ.
ಕೆಲಸ ಮಾಡ್ಬೇಕಾದ್ರೆ ಬಂದು
ಅಷ್ಟು ಅತ್ಯದ್ಭುತವಾಗಿ ಸರಳವಾಗಿ ಜನಮೆಚ್ಚುವಂತಹ ಪ್ರವಚನವನ್ನು ನೀಡಿರುವಂತಹ ಪ್ರಾಣೇಶಾಚಾರ್ಯವರಿಗೆ ಅನಂತ ಅನಂತ ಧನ್ಯವಾದಗಳು.
ಬೇಷ್ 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 ಬೇಷ್.
ಪಂಡಿತರಿಗೆ ನಮ್ಮ ವಿಶ್ವಸ್ತ ಸಮಿತಿಯ ಪರವಾಗಿ, ಕಣ್ವ ಮಠದ ಗುರುಗಳ ಶಿಷ್ಯ ಬಳಗದ ಪರವಾಗಿ ಶ್ರೀ ಮೋಹನ್ ದೇವರು ರಾಯಚೂರ್ ಹಾಗೂ ವೆಂಕಟೇಶ್ ಜೋಶಿ ಸಿಂಧನೂರ್ ಇವರಿಂದ ಸನ್ಮಾನ ಕಾರ್ಯಕ್ರಮ. ದೇವರು ಇವರಿಗೆ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಇಂತಹ ಪ್ರವಚನವನ್ನ ಶಾರದಾ ಮಾತೆ ಅವರ ನಾಲಿಗೆ ಮೇಲೆ ನಡೆದಾಡಲಿ, ಹೆಚ್ಚಿನ ಪ್ರವಚನವನ್ನ ಕಂಡು ದೇಶ ಅಲ್ಲ ರಾಷ್ಟ್ರಕ್ಕೆ ಇವರ ಪ್ರವಚನ ಮುಟ್ಟಲಿ ಅಂತೇಳಿ ಜೋರಾದ ಚಪ್ಪಾಳೆಯೊಂದಿಗೆ ಇವರನ್ನ ಅತ್ಯಂತ ವಿನಯಪೂರ್ವಕವಾಗಿ ಅಭಿನಂದನೆಯೊಂದಿಗೆ ಬೀಳ್ಕೊಡ್ತಾ ಇದ್ದೇವೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವಂತೆ ನೋಡ್ರಿ, ನಮ್ಮ ನಿಮ್ಮ ಮುಂದಿರುವಂತಹ ಈ ವ್ಯಕ್ತಿಯು ಸುಧಾ ಪಂಡಿತರಾಗಿ ಉಪರಾಷ್ಟ್ರಪತಿಯಿಂದ ಬಂಗಾರದ ಪದಕವನ್ನ ಪಡೆದು ನಮ್ಮೆಲ್ಲರಿಗೂ ಕೂಡ ಒಂದು ಆ, ರಂಜನೆಯ ಮೂಲಕವಾಗಿ ಪ್ರವಚನವನ್ನು ನೀಡಿ ಎಲ್ಲರನ್ನ ಕೂಡ ರಂಜಿಸಿರುವಂತಹ ಇವರಿಗೆ ಅನಂತ ಅನಂತ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಮುದ್ರಾಧಾರಣೆ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಲೈನ್ ಆಗಿ ಬನ್ನಿ.